ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಎರಡು, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಅರವತ್ನಾಲ್ಕು. ರಾಗದ್ವೇಷ ವಿಮುಕ್ತೈಸ್ತು ವಿಷಯಾನಿಂದ್ರಿಯೈಶ್ಚರನ್ ಆತ್ಮವಶ್ಯೈರ್ವಿಧೇಯಾತ್ಮ ಪ್ರಸಾದಮಧಿಗಚ್ಚತಿ. ಅರ್ಥ: ಆದರೆ ಯಾರು ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಗ್ರಹಿಸಬಲ್ಲನೋ ಮತ್ತು ರಾಗದ್ವೇಷಗಳಿಂದ ಮುಕ್ತನಾಗಿರುವನೋ ಅವನು ಇಂದ್ರಿಯ ವಿಷಯಗಳ ಮಧ್ಯದಲ್ಲಿದ್ದರೂ ಕೂಡ ಭಗವಂತನ ಕೃಪೆಯನ್ನು ಗಳಿಸುತ್ತಾನೆ. ಶ್ಲೋಕ ಅರವತ್ತೈದು. ಪ್ರಸಾದೇ ಸರ್ವದುಃಖಾನಾಂ ಹಾನಿರಸ್ಯೋಪಜಾಯತೆ ಪ್ರಸನ್ನಚೇತಸೋ ಹ್ಯಾಶು ಬುದ್ಧಿಃ ಪರ್ಯವತಿಷ್ಠತಿ. ಅರ್ಥ: ಭಗವಂತನ ಅನುಗ್ರಹವಾದಾಗ ಎಲ್ಲ ದುಃಖಗಳು ನಿವಾರಣೆಯಾಗುತ್ತವೆ. ಸಮಚಿತ್ತವನ್ನು ಸಾಧಿಸಿದ ಒಬ್ಬ ವ್ಯಕ್ತಿಯಲ್ಲಿ ನಿಶ್ಚಯವಾಗಿಯೂ ದಿವ್ಯಜ್ಞಾನವೂ ಬೆಳೆಯುತ್ತದೆ. ಶ್ಲೋಕ ಅರವತ್ತಾರು. ನಾಸ್ತಿ ಬುದ್ಧಿರಯುಕ್ತಸ್ಯ ನ ಚಾಯುಕ್ತಸ್ಯ ಭಾವನಾ ನ ಚಾಭಾವಯತಃ ಶಾಂತಿರಶಾಂತಸ್ಯ ಕುತಃ ಸುಖಂ. ಅರ್ಥ: ಆತ್ಮನಿಗ್ರಹವನ್ನು ಕಳೆದುಕೊಂಡವನು ಜ್ಞಾನವನ್ನು ಹೊಂದಲಾಗುವುದಿಲ್ಲ. ಜ್ಞಾನವಿಲ್ಲದೆ ಎಂದೂ ಧ್ಯಾನ ಮಾಡಲಾಗದು. ಧ್ಯಾನ ಮಾಡಲಾಗದವನು ಶಾಂತಿಯನ್ನು ಹೊಂದಲಾಗದು. ಶಾಂತಿ ಇಲ್ಲದೆ ಆತನು ಹೇಗೆ ತಾನೇ ಸುಖಿಯಾಗಬಲ್ಲ? ಶ್ಲೋಕ ಅರವತ್ತೇಳು. ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋನುವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಮಿಮಾಂಭಸಿ. ಅರ್ಥ: ಮನಸ್ಸು ಯಾವ ಇಂದ್ರಿಯದಲ್ಲಿ ತಲ್ಲೀನವಾಗಿರುತ್ತದೋ ಆ ಇಂದ್ರಿಯವು ಸಮುದ್ರದಲ್ಲಿ ಪ್ರಬಲವಾದ ಮಾರುತವೊಂದು ಹಡಗನ್ನು ರಭಸದಿಂದ ಎಳೆದೊಯ್ಯುವಂತೆ ಬುದ್ಧಿಯನ್ನು ಎಳೆದೊಯ್ಯುತ್ತದೆ.
ಶ್ಲೋಕ ಅರವತ್ತೆಂಟು. ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಅರ್ಥ. ಹಾಗಾಗಿ ಓ ಮಹಾವೀರನೇ, ಯಾರ ಇಂದ್ರಿಯಗಳು ಇಂದ್ರಿಯ ವಿಷಯಗಳಿಂದ ಸಂಪೂರ್ಣವಾಗಿ ಹಿಂತೆಗೆಯಲ್ಪಟ್ಟಿರುವವೋ ಅವನು ದಿವ್ಯ ಜ್ಞಾನದಲ್ಲಿ ಸ್ಥಿರವಾಗಿ ನೆಲೆಗೊಂಡಿರುತ್ತಾನೆ. ಶ್ಲೋಕ ಅರವತ್ತೊಂಬತ್ತು. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮೀ ತಸ್ಯಾ ಜಾಗ್ರತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇ. ಅರ್ಥ. ಇತರ ಜೀವಿಗಳಿಗೆ ಯಾವುದು ಹಗಲೋ ಆತ್ಮ ಸಂಯಮವನ್ನು ಸಾಧಿಸಿದ ಯೋಗಿಗೆ ಅದು ರಾತ್ರಿಯಾಗಿರುತ್ತದೆ ಮತ್ತು ಇತರ ಜೀವಿಗಳಿಗೆ ಯಾವುದು ಹಗಲೋ ಅದು ಆತ್ಮದರ್ಶಿಯಾದ ಮುನಿಗೆ ರಾತ್ರಿಯಾಗಿರುತ್ತದೆ. ಶ್ಲೋಕ ಎಪ್ಪತ್ತು. ಆಪುರ್ಯಾಮಾಣಮಚಲಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಾಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮಿ. ಅರ್ಥ. ಸತತವಾಗಿ ಹರಿದು ಬರುವ ಬಯಕೆಯಿಂದ ವಿಚಲಿತನಾಗದೆ ಮತ್ತು ಅವುಗಳನ್ನು ತೃಪ್ತಿಪಡಿಸಲು ಪ್ರಯತ್ನಿಸದೇ ಇರಬಲ್ಲಂತಹ ಒಬ್ಬ ಮುನಿಯು ಶಾಂತಿಯನ್ನು ಸಾಧಿಸುತ್ತಾನೆ. ಹಲವಾರು ನದಿಗಳು ಬಂದು ತನ್ನನ್ನು ಸೇರಿದಾಗ್ಯೂ ಶಾಂತವಾಗಿರುವ ಸಮುದ್ರದಂತೆ ಅವನು ಆಸೆಗಳ ಪ್ರಭಾವಕ್ಕೊಳಗಾಗದೇ ಇರುತ್ತಾನೆ. ಶ್ಲೋಕ ಎಪ್ಪತ್ತೊಂದು. ವಿಹಾಯ ಕಾಮನ್ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಅರ್ಥ. ಯಾರು ನಿರಹಂಕಾರಿಯಾಗಿರುತ್ತಾನೋ, ನನ್ನದೆಂಬ ಭಾವದಿಂದ ಮುಕ್ತನಾಗಿರುತ್ತಾನೋ ಮತ್ತು ಇಂದ್ರಿಯ ತೃಪ್ತಿಯ ಎಲ್ಲ ಬಯಕೆಗಳನ್ನು ಬಿಟ್ಟಿರುತ್ತಾನೋ ಅವನು ಮಾತ್ರ ಶಾಂತಿಯನ್ನು ಪಡೆಯಬಹುದು. ಶ್ಲೋಕ ಎಪ್ಪತ್ತೆರಡು. ಏಷಾ ಬ್ರಾಹ್ಮಿ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾ ಸ್ಯಾಮಂತಕಾಲೇಪಿ ಬ್ರಹ್ಮನಿರ್ವಾಣಂ ಋಚ್ಛತಿ. ಅರ್ಥ: ಓ ಪಾರ್ಥ, ಪರಾತ್ಪರ ಸತ್ಯದ ಸಾಕ್ಷಾತ್ಕಾರ ಹೊಂದಿದವನು ಎಂದೂ ಮತಿಭ್ರಾಂತನಾಗುವುದಿಲ್ಲ. ಯಾರು ತನ್ನ ಮರಣಕಾಲದಲ್ಲಿ ಈ ಸ್ಥಿತಿಯಲ್ಲಿ ನೆಲೆಗೊಂಡಿರುತ್ತಾನೋ ಅವನು ಬ್ರಹ್ಮ ನಿರ್ವಾಣವನ್ನು ಹೊಂದುತ್ತಾನೆ ಮತ್ತು ಅವನ ಎಲ್ಲ ಸಂಕಷ್ಟಗಳೂ ನಿವಾರಣೆಗೊಳ್ಳುತ್ತವೆ. ಓಂ ತತ್ಸದಿತಿ ಶ್ರೀ ಮಹಾಭಾರತೆ ಶತಸಹಸ್ರ್ಯಾಂ ಸಂಹಿತಾಯಾಂ ವೈಯಾಸಿಕ್ಯಾಂ ಭೀಷ್ಮಪರ್ವಾಣಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಸಾಂಖ್ಯಯೋಗೋ ನಾಮ ದ್ವಿತೀಯೋಧ್ಯಾಯಃ. ಓಂ ತತ್ಸತ್. ಇಲ್ಲಿಗೆ ಮಹರ್ಷಿ ವ್ಯಾಸರಿಂದ ಒಂದು ಲಕ್ಷ ಶ್ಲೋಕಗಳ ಮೂಲಕ ರಚಿತವಾದ ಶ್ರೀ ಮಹಾಭಾರತದ ಭೀಷ್ಮ ಪರ್ವದ ಭಾಗವಾದ ದಿವ್ಯ ಜ್ಞಾನವನ್ನು ಬೋಧಿಸುವ ಶ್ರೀ ಕೃಷ್ಣಾರ್ಜುನ ಸಂವಾದದ ಯೋಗಶಾಸ್ತ್ರ ಎಂದು ಕರೆಯಲ್ಪಡುವ ಶ್ರೀಮದ್ ಭಗವದ್ಗೀತಾ ಉಪನಿಷತ್ತಿನ ಸಾಂಖ್ಯ ಯೋಗ ಎಂಬ ಎರಡನೇ ಅಧ್ಯಾಯವು ಮುಕ್ತಾಯಗೊಳ್ಳುತ್ತದೆ. ಮುಂದಿನ ಭಾಗದಲ್ಲಿ ಶ್ರೀಮದ್ ಭಗವದ್ಗೀತೆಯ ಅಧ್ಯಾಯ ಮೂರು ಕರ್ಮಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.